ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಕ್ರಾಂತಿವೀರ ಯುವ ಬ್ರಿಗೇಡ್ ವೇದಿಕೆಯ ಸಿದ್ಧತೆ ವೀಕ್ಷಣೆ ಮಾಡಿದ ಕಲ್ಲು ಸೊನ್ನದ್ ಮತ್ತು ಆನಂದ್ ದೇವರು. ಕ್ರಾಂತಿವೀರ ಯುವ ಬ್ರಿಗೇಡ್ ಎಂಬ ಕಾರ್ಯಕ್ರಮವು ಬಸವನ ಬಾಗೇವಾಡಿ ಪಟ್ಟಣದ ಮಿನಿ ವಿಧಾನಸೌಧ ಹಿಂದುಗಡೆ ರಾಜ್ಯ ಮಟ್ಟದ ಕಾರ್ಯಕ್ರಮ ಫೆಬ್ರವರಿ 4ರಂದು ಜರುಗಲಿದೆ. 12ನೇ ಶತಮಾನದ ಅಣ್ಣ ಬಸವಣ್ಣನವರು ಎಲ್ಲರನ್ನೂ ಕರೆದುಕೊಂಡು ಅನುಭವ ಮಂಟಪ ಎಂಬ ಹೆಜ್ಜೆಯನ್ನಿಟ್ಟು ಎಲ್ಲರೂ ಸರಿ ಸಮಾನರೆಂಬ ಸಂದೇಶ ಸಾರಿದ ಬಸವಣ್ಣನವರ ಜನ್ಮಸ್ಥಳದ ಬಸವನ ಬಾಗೇವಾಡಿಯಲ್ಲಿ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳಾದ ಈಶ್ವರಪ್ಪ ಅವರ ನೇತೃತ್ವದಲ್ಲಿ ರಾಜ್ಯದ ಚಿಕ್ಕ ಚಿಕ್ಕ ಸಮುದಾಯಗಳನ್ನ ಸೇರಿಕೊಂಡು ಕ್ರಾಂತಿವೀರ ಯುವ ಬ್ರಿಗೇಡ್ ಎಂಬ ಕಾರ್ಯಕ್ರಮವು 1008 ಜನ ಸ್ವಾಮೀಜಿಗಳನ್ನ ಸೇರಿಸಿಕೊಂಡು ಬಸವ ಸ್ಮಾರಕದಿಂದ ಕುಂಭಮೇಳ, ಹಲವಾರು ಕಲಾತಂಡಗಳಿಂದ ಮೆರವಣಿಗೆ ಮಾಡುವುದರ ಮೂಲಕ ಕ್ರಾಂತಿಕಾರಿ ಯುವ ಬ್ರಿಗೇಡ್ ಉದ್ಘಾಟನೆಗೊಳ್ಳಲಿದೆ. ಕ್ರಾಂತಿವೀರ ಯುವ ಬ್ರಿಗೇಡ್ ಮೂಲಕ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡಿಸುವುದು, ಕಡು ಬಡವರ ಸಮಸ್ಯೆ ಮತ್ತು ಸಾರ್ವಜನಿಕರ ಸಮಸ್ಯೆಗಳನ್ನ ಹೋರಾಟ ಮಾಡುವುದರ ಮೂಲಕ ನ್ಯಾಯ ಕೊಡಿಸುವುದಕ್ಕೆ ಕ್ರಾಂತಿವೀರ ಯುವ ಬ್ರಿಗೇಡ್ ಇರುತ್ತದೆ ಎಂದು ಕಲ್ಲು ಸೊನ್ನದ್ ಹೇಳಿದರು. ಬಸವನ ಬಾಗೇವಾಡಿಯಲ್ಲಿ ಕಾರ್ಯಕ್ರಮ ಮಾಡುವುದರ ಉದ್ದೇಶವೇನೆಂದರೆ, ಅಣ್ಣ ಬಸವಣ್ಣನವರು ಹುಟ್ಟಿದ ಸ್ಥಳ, ನಾವು ಮಾಡುವ ಕಾರ್ಯಕ್ರಮ ಇಡೀ ರಾಜ್ಯದ ತುಂಬ ಹರಡಲಿ ಮತ್ತು ಬಸವನ ಬಾಗೇವಾಡಿಯ ಸುತ್ತಮುತ್ತಲಿನ ಹಳ್ಳಿಯ ಜನರು ಪಾಲ್ಗೊಳ್ಳಲಿದ್ದು, ಸುಮಾರು 4 ಜಿಲ್ಲೆಗಳ ಜನರು ಭಾಗಿಯಾಗಲಿದ್ದಾರೆ ಆನಂದ್ ದೇವರು ಮತ್ತು ಕಲ್ಲು ಸೊನ್ನದ್ ಹೇಳಿದರು. ಇದೇ ಸಂದರ್ಭದಲ್ಲಿ ಕಲ್ಲು ಸೊನ್ನದ್, ಆನಂದ್ ದೇವರು, ಬಸವರಾಜ್ ಬಿಜಾಪುರ, ಮುದುಕಣ್ಣ ಹೊರ್ತಿ, ರಾಜು ಮುಳವಾಡ, ಶಿವರಾಯ ಕಲ್ಬುರ್ಗಿ, ಸಂಗಣ್ಣ ಹಂಚನಾಳ, ವಿಶಾಲ್ ಮುತ್ತತ್ತಿ, ಬಸವರಾಜ್ ಅಡಿಗಿಮನಿ ಹಲವರು ಉಪಸ್ಥಿತರಿದ್ದರು. ವರದಿ ಅಬ್ಬಾಸಲಿ ಯಾವೇರಿ, ಹಂಸ ಟಿವಿ ಉಪಸಂಪಾದಕರು.